ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಲೌಸ್ಗೆ Hooks ಮತ್ತು ಹುಕ್ಸ್ ರಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದು ಬ್ಲೌಸ್ ಕಂಪ್ಲೀಟ್ ಆಗಿದೆ. ಈ ಡಿಸೈನ್ನ ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದವರು ಒಂದು ಸಲ ಚೆಕ್ ಮಾಡಿ. ಇವಾಗ ಇದಕ್ಕೆ Hooks ಮತ್ತು ಹುಕ್ಸ್ ರಿಂಗ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವಿಲ್ಲಿ ಮಾರ್ಕ್ನ ಹಾಕೋಬೇಕಾಗುತ್ತೆ. ತೀರಾ ಅಂದರೆ ತೀರಾ ಮೇಲೂ ಹಾಕೋಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಕೆಳಗೆ ಈ ಥರ ಈ ಲೆವೆಲ್ ಬರೋವರೆಗೂ ಈ ಲೆವೆಲ್ಗೆ ಹಾಕೋಬೇಕಾಗುತ್ತೆ. ಮತ್ತು ಇಲ್ಲೂ ಈ ಥರ ಮಾರ್ಕ್ನ ಹಾಕ್ಕೊಂಡಿದ್ದೀನಿ ಕೆಳಗಡೆ. ಈಗ ಇವೆರಡು ಮಾರ್ಕ್ನು ಈ ಥರ ಫೋಲ್ಡ್ ಒಂದೇ ಹತ್ರ ಇಟ್ಕೊಂಡು ಮಧ್ಯದಲ್ಲಿ ಫೋಲ್ಡ್ ಮಾಡಿದ್ರೆ ಈ ರೀತಿ ಮಧ್ಯ ಏನು ಸಿಗುತ್ತೆ, ಇದು ನಮಗೆ ಮಧ್ಯದ ಹುಕ್ಸಿಗೆ ಮಾರ್ಕ್ನ ಹಾಕ್ಕೋಬೇಕು. ಇವಾಗ ಈ ಮಧ್ಯದಲ್ಲಿ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ, ಈ ಮಾರ್ಕು ಮತ್ತು ಮೇಲೆ ಹಾಕ್ಕೊಂಡಿರೋ ಮಾರ್ಕಿಗೂ ಎರಡಕ್ಕೂ ಒಟ್ಟಿಗೆ ಸೇರಿಸಿ ಈ ಥರ ಫೋಲ್ಡ್ ಮಾಡಿದ್ರೆ ಇಲ್ಲಿ ಒಂದು ಸಿಗುತ್ತಲ್ವ, ಮಧ್ಯ ಸಿಗುತ್ತಲ್ವ, ಇಲ್ಲಿಗೆ ಮತ್ತೊಂದು ಮಾರ್ಕ್ನ ಹಾಕ್ಕೋಬೇಕು. ಮತ್ತು ಇಲ್ಲಿಂದ ಇಲ್ಲಿಗೂ ಅಷ್ಟೇ ಸೇಮು ಈ ರೀತಿ ಫೋಲ್ಡ್ ಮಾಡಿದಾಗ ಮಧ್ಯದಲ್ಲಿ ಸಿಗುವಂಥ ಜಾಗಕ್ಕೆ ಮಾರ್ಕ್ನ ಹಾಕ್ಕೊಂಡ್ರೆ ಈ ಬ್ಲೌಸ್ ಮಾರ್ಕಿಂಗು ಹುಕ್ಸಿಗೆ ರೆಡಿ ಆಗುತ್ತೆ. ಇವಾಗ ಇದು Hooks ರಿಂಗಿಗೆ ಆ ಮಾರ್ಕ್ ಹಾಕೊಂಡಿರೋವಂಥದ್ದು. ಇದನ್ನು ಇದೇನು Hooks ಈ ಕಡೆ Hooks ಹಾಕೋದಲ್ವ, ಇದನ್ನು ಕಡೆ ಭಾಗ ಇರುತ್ತಲ್ವ, ಆ ಪಾರ್ಟ್ನ ಈ ರೀತಿ ನಾವು ನೀಟಾಗಿ ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ಈ ಥರ ನೀಟಾಗಿ ಇಟ್ಟು ಪ್ರೆಸ್ ಮಾಡೋದ್ರಿಂದ ಈ ಕಡೆಗೆ ಮಾರ್ಕ್ ಬೀಳುತ್ತೆ. ಈ ರೀತಿ ಮಾರ್ಕ್ ಬೀಳುತ್ತಲ್ವ, ಈ ಕಡೆಗೆ ನಾವು ಹುಕ್ಸ್ನ ಹಾಕೋಬೇಕು ಮತ್ತು ಈ ಕಡೆಗೆ ಹುಕ್ಸ್ ರಿಂಗ್ನ ಹಾಕೊಬೇಕು. ಈಗ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ನಾನಿಲ್ಲಿ 4 ಎಳೆ ದಾರನ ತೊಗೊಂಡಿರೋಂಥದ್ದು. ನಾವು ಯಾವಾಗಲೂ Hooks ಹಾಕೋದಕ್ಕೆ 4 ಎಳೆ ದಾರನೇ ತೊಗೊಬೇಕು, ಯಾಕೆಂದರೆ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇವಾಗ ಹುಕ್ಸ್ನ ತೀರಾ ಈ ಕಡೆಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ತೀರಾ ಇಷ್ಟು ಮೇಲಕ್ಕೂ ಹಾಕೋಕೆ ಹೋಗಬಾರ್ದು, ಸ್ವಲ್ಪ ಈ ಥರ ಹುಕ್ಸ್ನ ಹಾಕೋಬೇಕಾಗುತ್ತೆ. ಈ ರೀತಿ ಹುಕ್ಸಿಗಿಂದ ಹೀಗೆ ಹಾಕಿ ಈ ಥರ ಮೂರು ಮೂರು ಗಂಟನ್ನ ಹಾಕ್ಕೊಬೇಕಾಗುತ್ತೆ ಒಂದೊಂದು ರಿಂಗಿಗೆ.
ನೀವು ಎಷ್ಟಾದರೂ ಹಾಕ್ಬೋದು, ಆದರೆ ಮಿನಿಮಮ್ ಒಂದು 3 ಗಂಟೆ ಹಾಕಿದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ Hooks. ಮತ್ತು ಈಗ 3 ಗಂಟೆ ಆಗಿದೆ. ಇಲ್ಲಿಂದ ಈ ಕಡೆಗೆ ಸೂಜಿನ ಹಾಕಿ ತೆಗಿಬೇಕು. ನಾನಿಲ್ಲಿ ಯಾವ ರೀತಿ ಹುಕ್ಸ್ನ ಹಾಕೋತೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಈ ಕಡೆಯಿಂದ ಹೀಗೆ ಸೂಜಿನ ಹಾಕಿ ತೆಗಿಬೇಕು. ಇದೇನು Hooks ಇದೆ ಇಲ್ಲಿ ಮಧ್ಯದಲ್ಲಿ ಸೂಜಿ ಸಿಗಾಕೊಳ್ಳೋ ಥರ ನೋಡಿಕೊಂಡು ಈ ಕಡೆಯಿಂದ ಹಾಕಿ ಈ ಕಡೆಗೆ ಸೂಜಿನ ತೆಗಿಬೇಕು. ಮತ್ತು ಇದೇನು ದಾರ ಇದೆ, ಇದು ಸೂಜಿ ಇಂದ ಆ ಕಡೆಗೆ ಬರಬೇಕು, ಸೂಜಿ ಮಧ್ಯದಲ್ಲಿ ಸೇರ್ಕೊಬೇಕು ಈ ಥರ. ಆವಾಗ ಸೂಜಿ ಮಧ್ಯದಲ್ಲಿ ಸೇರಿಕೊಂಡ್ರೆ ಒಂದು ಗಂಟಾದಂಗೆ ಅನಿಸುತ್ತೆ. ಆವಾಗ ಇದನ್ನು ಟೈಟಾಗಿ ಎಳಿಬೇಕು. ಇದೇ ಥರ ಮತ್ತೆ ಈ ಕಡೆಯಿಂದ ಹಾಕಿ ಸೂಜಿಯಿಂದ ಆ ಕಡೆಗೆ ತೆಗಿಬೇಕು. ದಾರನ ಸೂಜಿಯಿಂದ ಒಂದು ರೌಂಡ್ ಒಂದೆಳೆ ಸುತ್ಕೊಬೇಕು. ಆವಾಗ ಈ ರೀತಿ ಹಾಕಿ ಗಂಟನ್ನ ಜೋರಾಗಿ ಎಳೆದು ಗಟ್ಟಿ ಮಾಡ್ಕೊಬೇಕು. ಇದೇ ಥರ ಮತ್ತೊಂದು ಸಲ ನಾನು ಗಂಟನ್ನ ಹಾಕೋತಾ ಇದ್ದೀನಿ. ಈ ರೀತಿ ಒಂದು 3 ಸಲ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ನಾವೇನು ಇಲ್ಲಿದೆ, ಇಲ್ಲಿ 3 ಸಲ ಹಾಕಿದ್ದೀವಲ್ಲ, ಈ ಹಾಕಿರೋ ಜಾಗದಿಂದ ಮತ್ತು ಇದೇನು ಇನ್ನೊಂದು ರಿಂಗ್ ಇರುತ್ತೆ ಸೂಜಿ ಹುಕ್ಸ್ದು, ಆ ರಿಂಗಲ್ಲಿ ಈ ಥರ ಸೂಜಿನ ತೆಗಿತಾ ಇದ್ದೀನಿ. ಈ ಥರ ಯಾಕಪ್ಪ ಮಾಡೋದು ಅಂದರೆ, ನಾವೇನು ಇಲ್ಲಿಂದ ಇಲ್ಲಿಗೆ ಹಾಕ್ತೀವಿ ಸೂಜಿನ, ಇಲ್ಲಿ ಮೇಲೇ ಹಾಕ್ಬಿಟ್ರೆ ದಾರನೂ ಇಲ್ಲೇ ಕಾಣಿಸುತ್ತೆ. ಇಲ್ಲಿಂದ ಈ ಕಡೆಗೆ ಹಾಕಿದ್ರು ದಾರ ಇಲ್ಲೇ ಕಾಣಿಸುತ್ತೆ. ಈ ಥರ ಒಳಗಡೆಯಿಂದ ಹಾಕೋದ್ರಿಂದ ದಾರ ಮೇಲೆ ಕಾಣಿಸೋದಿಲ್ಲ ಅನ್ನೋದಕ್ಕಷ್ಟೇ ಈ ಥರ ಹಾಕೊಳ್ಳೋದು. ಇವಾಗ ಮತ್ತೆ ಅದೇನು ಆ ರಿಂಗ್ನ ನಾವು ಸೂಜಿ ದಾರದಲ್ಲಿ ಹೊಲ್ಕೊಂಡಿದ್ವಿ, ಅದೇ ಥರ ಇದನ್ನು ಈ ಥರ ಹಾಕ್ಬಿಟ್ಟು 3 ಸಲ ಗಂಟನ್ನ ಹಾಕ್ಕೊಳ್ಳೋದು. ಈ ಥರ ಸೂಜಿನ ಇದೇನು ಹುಕ್ಸ್ದು ರಿಂಗ್ ಇರುತ್ತೆ ಅದರಿಂದ ಆಚೆ ಚುಚ್ಚಬೇಕು. ಈ ರೀತಿ ಇವು ಆಚೆಯಿಂದ ಚುಚ್ಚಿ, ಈ ರಿಂಗ್ ಇದೆಯಲ್ಲ ಹುಕ್ಸ್ದು ರಿಂಗು ಅದ್ರ ಒಳಗಡೆ ಬರೋ ಥರ ಚುಚ್ಚಿ, ಆಮೇಲೆ ದಾರ ಇರುತ್ತಲ್ಲ ದಾರನ ಈ ಥರ ಸೂಜಿಗೆ ಒಂದು ರೌಂಡ್ ಸುತ್ತಿದ್ರೆ ಗಂಟಾಗುತ್ತೆ. ಆಮೇಲೆ ಆ ಗಂಟನ್ನ ಟೈಟಾಗಿ ಎಳ್ಕೊಳ್ಳೋದಷ್ಟೆ. ಈ ರೀತಿ ಹಾಕ್ಕೊಂಡು ಆಮೇಲೆ ಈಗ ಥ್ರೆಡ್ ಏನಿದೆ ಅದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹುಕ್ಸ್ನ ಹಾಕೊಳ್ಳೋ ಅಂಥದ್ದು. ಇನ್ನೊಂದು ಮೆಥಡಲ್ಲೂ ನಾವು ಹುಕ್ಸ್ನ ಹಾಕೋಬೋದು.
ಈ ರೀತಿ ಏನು ಇದು ಮಿಷಿನ್ಗೆ ಹಾಕ್ತೀವಲ್ಲ ಅದು ಸೂಜಿ. ಈ ಸೂಜಿ ಏನಿದೆ ಇದನ್ನು ನಾವೆಲ್ಲಿ ಹುಕ್ಸ್ನ ಹಾಕ್ಕೋಬೇಕು ಅಲ್ಲಿಗೆ ಹಾಕಿ ಸ್ವಲ್ಪ ಹೋಲ್ ಮಾಡ್ಕೋಬೇಕು. ಈ ಥರ ಒಂದು 2-3 ಸಲ ಹಿಂಗೆ ಹಾಕಿ ತೆಗೆದ್ರೆ ಸ್ವಲ್ಪ ಹೋಲ್ ಆದಂಗೆ ಅನಿಸುತ್ತೆ ಬಟ್ಟೆ. ಈ ರೀತಿ ಹೋಲ್ ಆಗಿರುತ್ತಲ್ವಾ. ಇವಾಗ ಇದೇನು ನಾವು ಬಟ್ಟೆಗೆ ಹೋಲ್ ಮಾಡಿರ್ತೀವಲ್ಲ ಅಲ್ಲಿಗೆ ಆ ಸೂಜಿ ಇದೇನು ಉಕ್ಸಿರುತ್ತಲ್ಲ, ಉಕ್ಸ್ದು ಮೂತಿ ಏನಿದೆ ಅದನ್ನು ಈ ಥರ ಉಲ್ಟಾಯಿಂದ ಬಟ್ಟೆಗೆ ಸಿಕ್ಕಾಕೊಳ್ಳಿ ಎರಡು ಹೋಲಿಂದನೂ ಅದ್ರ ಮೂತಿ ಆಚೆ ಬರೋ ಥರ ನೋಡಿಕೊಂಡು ಚುಚ್ಕೊಬೇಕು. ಚುಚ್ಕೊಂಡಿದ್ದಾದಮೇಲೆ ಅದೆರಡು ಹೋಲಿಂದ ಆಚೆ ಬಂದಿರುತ್ತಲ್ವ ಮೂತಿ, ಅದನ್ನು ಈ ಥರ ಅದೇನಿದೆ ಮೂತಿ ಅದನ್ನು ಈ ಥರ ಪ್ರೆಸ್ ಮಾಡಿ ಈ ಥರ ಉಲ್ಟಾ ಮಾಡ್ಕೊಬೇಕು. ಆ ಮೂತಿನ ಈ ಥರ ಪ್ರೆಸ್ ಮಾಡೋದ್ರಿಂದ ಅದು ಉಲ್ಟಾ ಇರೋದು ಸೀದಾ ಆಗುತ್ತೆ ಹುಕ್ಸು. ಆವಾಗ ನಾವು ಮಿಕ್ಕಿರೋದೇನಿದೆ ಅದನ್ನ ಸ್ಟಿಚ್ ಮಾಡ್ಕೊಬೋದು. ಇಲ್ಲಿಗೆ ಹಾಕಿ ಇಲ್ಲಿ ಇದರಲ್ಲಿ ಹಾಕಿದ್ವಲ್ಲ ಇಲ್ಲಿಗೆ ದಾರನ, ಇದು ಈ ಥರ ಮಾಡ್ಕೊಳ್ಳೋದ್ರಿಂದ ಇಲ್ಲಿಗೆ ಇದು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇಲ್ಲೇ ಅದು ಏನು ಬಟ್ಟೆಗೆ ಸಿಗಾಕೊಂಡಿದೆಯಲ್ವ ಇದು, ಹಾಗಾಗಿ ನಾವು ಇದೆರಡು ರಿಂಗ್ ಇದೆ, ಆ ರಿಂಗಿಗೆ ನಾವು ಏನು ಸೂಜಿ ದಾರದಲ್ಲಿ ಗಂಟನ್ನ ಹಾಕ್ಕೊಂಡು ಆ ಹುಕ್ಸ್ನ ಗಟ್ಟಿ ಮಾಡ್ಕೊಬೋದು. ಈ ರೀತಿ ಮಾಮೂಲಿ ನಾವೇನು ಹುಕ್ಸಿಗೆ ಸೂಜಿ ದಾರನ ಹಾಕಿ ಸ್ಟಿಚ್ ಮಾಡ್ತೀವಲ್ಲ ಅದೇ ಥರ ಆ ಮೆಥಡಲ್ಲೇ ನಾವು ಆರಾಮಾಗಿ ಈ ರೀತಿ ಎರಡು ರಿಂಗ್ ಏನಿದೆ ಅಲ್ಲಿಗೆ ನಾವು ಈ ರೀತಿನ ಹಾಕಿ ಹೀಗೆ ಹಾಕಿ ತೆಗೆದ್ಬಿಡ್ಬೋದು. ಈಗ ಈ ಥರ ಸ್ಟಿಚ್ ಮಾಡ್ಕೊಂಬಿಡ್ಬೋದು. ಈ ರೀತಿ ನಾವು ನೋಡಿ, ಈ ರೀತಿ ನಾವು ಹುಕ್ಸ್ನ ನೀಟಾಗಿ ಬಟ್ಟೆಗೆ ಹಾಕೋಬೋದು. ಎರಡು ಮೆಥಡಲ್ಲಿ ಯೂಸ್ ಮಾಡಿ ನಾವು ಹುಕ್ಸ್ನ ಹಾಕೋಬೋದು. ಇವಾಗ ಹುಕ್ಸ್ ರಿಂಗ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದೇನು ಹುಕ್ಸ್ ರಿಂಗ್ ಇದೆ, ಇದು ಹುಕ್ಸ್ ರಿಂಗಿಗೆ ಮಾರ್ಕ್ ಹಾಕ್ಕೊಂಡಿರುವಂಥದ್ದು. ಈ ರೀತಿ ಎಡ್ಜಿಗೆ ನಾವು ಸೂಜಿನ ಚುಚ್ಚಬೇಕಾಗುತ್ತೆ. ಈ ರೀತಿ ಕೆಳಗಡೆಯಿಂದ ಚುಚ್ಚಿ, ಇದು ಉಲ್ಟಾ ಪಾರ್ಟ್, ಉಲ್ಟಾ ಇದೆ, ಇದು ಸೀದಾ ಇದೆ. ಉಲ್ಟಾದಿಂದ ನಾವು ಸೂಜಿನ ಗಂಟು ಹಾಕ್ಕೊಂಡು ಈ ಥರ ಗಂಟು ಇಲ್ಲಿ ಉಲ್ಟಾ ಭಾಗಕ್ಕೆ ಬರೋ ಥರ ನೋಡ್ಕೊಂಡು ಚುಚ್ಬಿಟ್ಟು ಈ ಥರ ನಮಗೆ ಎಷ್ಟುದ್ದ ಬೇಕಾಗಿರುತ್ತೆ ಹುಕ್ಸ್ ರಿಂಗು ಅಷ್ಟುದ್ದಕ್ಕೆ ಈ ಥರ ದಾರನ ಹಾಕಬೇಕು. ಮತ್ತು ಇನ್ನೂ ಒಂದು ಸಲ ಇದೇ ಥರ ಅದ್ರ ಪಕ್ಕದಲ್ಲೇ ಚುಚ್ಕೊಂಡು ಇನ್ನೂ ಒಂದು ಸಲ ಇದೇ ಥರ ರಿಂಗ್ ಇದೇನು ಸೂಜಿನ ಎರಡು ಈ ಥರ ಬರೋ ಥರ ಮಾಡ್ಕೊಬೇಕು. ನಾನಿಲ್ಲಿ ಎರಡು ಸಲ ಈ ಥರ ದಾರಾನ ಮೇಲ್ಗಡೆ ಬರೋ ಥರ ಹೊಲ್ಕೊಂಡಿದ್ದೀನಿ. ಇವಾಗ ಇದೇನಿದೆ ದಾರ ಅದು ಈ ಥರ ಇಟ್ಕೊಬೇಕು. ಈ ಥರ ಇಟ್ಕೊಂಡಿದ್ದಾದಮೇಲೆ ನಾವೇನು ದಾರಾನ ಹಾಕಿರ್ತೀವಿ ಮೇಲ್ಗಡೆಯಿಂದ ಅದ್ರ ಒಳಗಡೆ ಬರೋ ಥರ ನೋಡಿಕೊಂಡು ಸೂಜಿನ ಉಲ್ಟಾ ಕಡೆಯಿಂದನೇ ಚುಚ್ಚಿ, ಸೀದಾ ಕಡೆಯಿಂದ ಚುಚ್ಚೋಕೆ ಹೋದರೆ ಏನಾಗುತ್ತಪ್ಪ ಅಂದರೆ ಬಟ್ಟೆಗೆ ಸಿಗಾಕೊಳ್ಳುತ್ತೆ. ಇದು ಶಾರ್ಪ್ ಇರುತ್ತಲ್ವ, ಹಾಗಾಗಿ ಬಟ್ಟೆಗೆ ಸಿಗಾಕೊಳ್ಳುತ್ತೆ. ಹಾಗಾಗಿ ನಾವೇನಿದೆ ಸೂಜಿ ಉಲ್ಟಾ ಭಾಗ ಇದೆಯಲ್ವ, ನಾವು ದಾರ ತೋರಿಸ್ತೀವಲ್ಲ ಆ ಕಡೆಯಿಂದ ಚುಚ್ಕೊಬೇಕು. ಆ ಕಡೆಯಿಂದ ಚುಚ್ಕೊಂಡು ಈ ಥರ ದಾರನ ಈ ಥರ ತೆಗೆದು ಆವಾಗ ಈ ಥರ ಗಂಟಾದಂಗೆ ಆಗುತ್ತಲ್ವ, ಅದನ್ನು ಈ ಥರ ಹಿಂಗೆ ಜೋಡಿಸ್ಕೊಬೇಕು. ಅದೇ ಥರ ಈ ಥರ ಇಟ್ಕೊಬೇಕು. ಏನು ಸೂಜಿ ದಾರ ಇರುತ್ತೆ ಅದನ್ನು ಈ ಥರ ಇಟ್ಕೊಂಡು ಒಂದು ಕೈಯಲ್ಲಿ ಒಂದು ಲೆಫ್ಟ್ ಹ್ಯಾಂಡಲ್ಲಿ ಈ ಥರ ಇಟ್ಕೊಂಡು ಇದೇನು ನಾವು ದಾರನ ಲೆಫ್ಟ್ ಹ್ಯಾಂಡಿಂದ ಇಟ್ಕೊಬೇಕು. ದಾರನ ಲೆಫ್ಟ್ ಹ್ಯಾಂಡಿಂದ ಇಟ್ಕೊಂಡು ಸೂಜಿದು ಉಲ್ಟಾ ಭಾಗ ಏನಿರುತ್ತೆ ಅದನ್ನು ನಾವೇನು ಎರಡು ಸಲ ದಾರ ಹಾಕಿರ್ತೀವಲ್ಲ ಅದ್ರ ಒಳಗಡೆಯಿಂದ ಹಾಕಿ ತೋರಿಸಿ ಮತ್ತೆ ಈ ಥರ ಎಳ್ಕೊತಾ ಬರಬೇಕು. ಮಾಮೂಲಿ ನಾವೇನು ಜಡೆ ಎಣಿತೀವಲ್ವ ಅದೇ ಥರ, ಆದರೆ ಇಲ್ಲಿ ಗಂಟುಗಳನ್ನ ಪಕ್ಕ ಪಕ್ಕದಲ್ಲಿ ಸೇರಿಸ್ಕೊತಾ ಒಂದು ರಿಂಗ್ ಟೈಪಲ್ಲಿ ಮಾಡ್ಕೊತಾ ಹೋಗಬೇಕು. ಇದೇ ಥರ ಏನು ನಾವು ಎರಡು ಸಲ ದಾರನ ಹೊಲ್ಕೊಂಡಿರ್ತೀವಲ್ಲ ಅದ್ರ ಮಧ್ಯದ ಗ್ಯಾಪಿಗೆ ಸೂಜಿನ ದಾರನ ಹಾಕ್ಬಿಟ್ಟು ಈ ಥರ ತೆಗೆದು ಈ ಥರ ಹಾಕೋತಾ ಹೋಗಬೇಕು. ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಈ ಥರ ಒಂದು ಕೈಯಲ್ಲಿ ದಾರನ ಇಟ್ಕೊಳ್ಳಿ. ದಾರನ ಇಟ್ಕೊಂಡಾದಮೇಲೆ ಈ ಥರ ಸೂಜಿನ ಇದ್ರ ಮಧ್ಯದಲ್ಲಿ ತೂರಿಸಿ ಈ ಥರ ಮಧ್ಯದಿಂದ ಈ ಕಡೆ ದಾರನ ಸೈಡ್ ಇದೆ ಏನಿದೆ ಅದು ಈ ಕಡೆಗೆ ಉಳ್ಕೊಬೇಕು. ಈ ದಾರ ಇದು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡಿರ್ತೀವಲ್ಲ ಅದು ಈ ಕಡೆ ಉಳ್ಕೊಬೇಕು. ಮಧ್ಯದಿಂದ ದಾರನ ಈ ರೀತಿ ಎಳ್ಕೊತಾ ಹೋಗಬೇಕು. ಇದೇ ಥರ ನಾವು ಇದು ಏನು ದಾರ ಎಷ್ಟು ಗ್ಯಾಪ್ ಇರುತ್ತೆ ಅಷ್ಟು ಕಂಪ್ಲೀಟ್ ಆಗೋವರೆಗೂ ಕಂಪ್ಲೀಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ಇದೇ ಥರ ಏನು ಪಕ್ಕ ಪಕ್ಕದಲ್ಲೇ ಗಂಟನ್ನ ನೀಟಾಗಿ ಹಾಕೋತಾ ಹೋಗಬೇಕು. ಒಂದ್ರ ಮೇಲೆ ಒಂದನ್ನು ಕೂರಿಸ್ಕೋಬಾರ್ದು. ಪಕ್ಕ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ಹಾಕ್ಕೊಂಡು ಎಷ್ಟು ಗ್ಯಾಪ್ಗೆ ಅದು ಬೇಕಾಗುತ್ತೆ ಅಷ್ಟನ್ನು ಕಂಪ್ಲೀಟ್ ಮಾಡಿಕೊಂಡು ಇವಾಗ ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ಮತ್ತೆ ನಾವೇನು ಇದನ್ನು ಸೂಜಿನ ಈ ಥರ ಚುಚ್ಚಿ ಇದು ಕಂಪ್ಲೀಟ್ ಆದಮೇಲೆ ಈ ಥರ ದಾರಾನ ಕೆಳಗೆ ತೊಗೊಂಡು ಇಲ್ಲಿಂದ ಒಂದು ಗಂಟು ಹಾಕ್ಕೊಂಡು ಇದೇನಿದೆ Hooks ರಿಂಗು ಅದು ಕಂಪ್ಲೀಟ್ ಆಗಿರುತ್ತೆ. ಈ ಥರ ಮಾಡಿಕೊಂಡು ದಾರನ ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಈ ಥರ ನೋಡ್ತಾ ಇರ್ಬೋದು ಯಾವ ರೀತಿ ನೀಟಾಗಿ ಬಂದಿದೆ ಅಂತ. ಇನ್ನೊಂದು ಸಲ ತೋರಿಸ್ತೀನಿ ನಾನು ಇದನ್ನು ಯಾವ ರೀತಿ ಮಾಡೋದು ಅಂತ. ಈ ಥರ ಗಂಟನ್ನ ಹಾಕ್ಕೊಂಡು ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅದು ಅಲ್ಲಿಂದ ಸ್ವಲ್ಪ ಈ ಥರ ಎಡ್ಸ್ಗೆನೆ ಹಾಕ್ಕೋಬೇಕು. ಅದೇ ನಾವು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅಲ್ಲಿಗೆ ಅದನ್ನು ಇದು ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದು ಮಧ್ಯದಲ್ಲಿ ಬರೋ ಥರ ಈ ಥರ ಒಂದು ಎಳೆ ಈ ಥರ ಇದನ್ನು ಒಂದು ಎಳೆನ ಮಾಡ್ಕೊಬೇಕು. ಸೂಜಿನ ಆ ಥರ ದಾರ ಬರೋ ಥರ ನೋಡಿಕೊಂಡು ಹೊಲ್ಕೋಬೇಕು. ಅದಾದಮೇಲೆ ಮತ್ತೆ ಒಂದು ಸಲ ಅದೇ ಥರ ಸೂಜಿನ ದಾರನ ಎರಡನ್ನು ಈ ಥರ ಮತ್ತೊಂದು ಎಳೆ ಬರೋ ಥರ ನೋಡಿಕೊಂಡು ಮತ್ತೆ ಹೊಲ್ಕೊಬೇಕು. ಅದಾದಮೇಲೆ ಮತ್ತೆ ಸೂಜಿ ಏನಿದೆ ಅದನ್ನು ಮತ್ತೆ ಆಚೆ ತೆಗಿತಾ ಇದ್ದೀನಿ. ಅದೇ ಥರ ಸೇಮ್ ಅದೇ ರೀತಿ ಸೇಮ್ ಇದೇನು ಈ ಕಡೆ ದಾರ ಈ ಕಡೆನೇ ಇರುತ್ತೆ, ಈ ಕಡೆ ದಾರ ಈ ಥರ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಇದೇನು ಮಧ್ಯದಿಂದ ಸೂಜಿನ ಹಾಕಿ ದಾರನ ತೆಗೆದು ಮಧ್ಯದಲ್ಲೇ ರಿಂಗ್ ಫಾರ್ಮ್ ಆಗೋ ಥರ ನೋಡಿಕೊಂಡು ಗಂಟನ್ನ ಈ ಕಡೆ ಎಡ್ಜಿಂದ ಎಣ್ಕೋತಾ ಬರಬೇಕು. ಈ ಥರ ನಾಲ್ಕು ಏನು ನಾವು 4 4 8 ಎಳೆ ಏನಿರುತ್ತೆ ದಾರ ಇಲ್ಲಿ ರಿಂಗಲ್ಲಿ ಹಾಕಿರ್ತೀವಲ್ಲ ಅದು 8 ಎಳೆನೂ ಬರೋ ಥರ ನೋಡಿಕೊಂಡು ಸೂಜಿನ ತೆಗೆದು ಈ ಥರ ಗಂಟನ್ನ ಎಣ್ಕೋತಾ ಹೋಗಬೇಕು. ಈ ರೀತಿ ನಾವೇನು ನಮಗೆ ಸ್ಟಿಚಿಂಗ್ ಬರಲ್ಲ ಅಂತಂದ್ರೂ ಈ ಥರ Hooks ಮತ್ತು Hooks ರಿಂಗ್ನ ಹಾಕೋಕೆ ಬಂದುಬಿಟ್ರೆ ಏನು ಟೈಲರ್ಗಳ ಅಂಗಡಿನ ಇಟ್ಕೊಂಡಿರ್ತಾರೆ ಅವ್ರ ಹತ್ರ ಹೋಗಿ ನಮಗೆ ಈ ಥರ Hooks ಮತ್ತು Hooks ರಿಂಗ್ನ ಹಾಕ್ಕೊಡ್ತೀವಿ, ನಮಗೂ ಬ್ಲೌಸ್ಗಳನ್ನ ಕೊಡಿ ಅಂದರೆ ಅವ್ರಿಗೂ ಹೆವಿ ಬ್ಲೌಸ್ಗಳು ಆರ್ಡ್ರುಗಳೆಲ್ಲ ಇದ್ದಾಗ ಕೊಡ್ತಾರೆ ಈ ಥರ Hooks ಮತ್ತು Hooks ರಿಂಗ್ನ ಹಾಕೋದಕ್ಕೆ. ನಾವು ನಮ್ಮ ದಿನಕ್ಕೆ ಏನಿಲ್ಲ ಅಂದರೆ ನಾವು ಈ Hooks ಮತ್ತು Hooks ರಿಂಗ್ನ ಹಾಕೋದಕ್ಕೆ ಒಂದು ಬ್ಲೌಸ್ಗೆ ಮಿನಿಮಮ್ ಅಂದರೆ ಒಂದು 10 ನಿಮಿಷದಿಂದ ಕಾಲು ಗಂಟೆ ಟೈಮ್ ಹಿಡಿಯುತ್ತೆ ಅಷ್ಟೇ. ಹಾಗಾಗಿ ನಾವು ದಿನಕ್ಕೆ ನಮ್ಮ ಫ್ರೀ ಟೈಮಲ್ಲೂ ಕೂಡ ಈ ಕೆಲಸನೂ ಮಾಡ್ಕೊಬೋದು. ಏನು ಟೈಲರ್ಗಳ ಅಂಗಡಿ ಇರುತ್ತಲ್ಲ ಅಲ್ಲಿ ಹೋಗಿ ಒಂದು ಸಲ ವಿಚಾರಿಸಿದ್ರೆ ಅವರು ಕೊಡ್ತೀವಿ ಅಂದರೆ ಅದನ್ನು ಇಸ್ಕೊಂಡು ಆ ಕೆಲಸನೂ ಮಾಡ್ಕೋಬೋದು. ಈ ರೀತಿ ಈಗ ಕಂಪ್ಲೀಟ್ ಆಗಿದೆ ಇದು. ಇವಾಗ ಇಲ್ಲಿ ಸೂಜಿನ ಕೆಳಗಾಕಿ ಇಲ್ಲಿ ಉಲ್ಟಾ ಸೈಡ್ ಏನಿದೆ ಅಲ್ಲಿ ಗಂಟಾಕಿ, ಉಲ್ಟಾ ಸೈಡ್ ಏನಿದೆ ಅಲ್ಲಿ ಗಂಟಾಕಿ ಈ ಥರ ಗಂಟು ಹಾಕ್ಬಿಟ್ಟು ದಾರಾನ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ Hooks ರಿಂಗ್ನ ಮಾಡ್ಕೊಳ್ಳೋದು, ಈ ರೀತಿ ಹುಕ್ಸ್ನ ಮಾಡ್ಕೊಳ್ಳೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.